ಬೆಂಗಳೂರಿನಲ್ಲಿ ಮನೆ ಬಾಡಿಗೆ ದರ ದಿಢೀರಂತ ಭಾರೀ ಮಟ್ಟದಲ್ಲಿ ಕುಸಿತ ಕಾಣ್ತಿದೆ. ಇದರ ಹಿಂದಿನ ಕಾರಣ ಕೂಡ ಭಯಾನಕವಾಗಿದ್ದು, ಬಾಡಿಗೆ ಮನೆ ಹುಡುಕುತ್ತಿದ್ದ ಜನರಿಗೆ ಇದು ಖುಷಿ ಕೊಟ್ಟಿದೆ. ಮತ್ತೊಂದು ಕಡೆ ಬಾಡಿಗೆ ಮನೆ ಮಾಲೀಕರಿಗೆ ಹೊಸ ಚಿಂತೆ ಶುರುವಾಗಿದೆ. ಹಾಗಾದ್ರೆ ದಿಢೀರ್ ಬೆಂಗಳೂರಿನಲ್ಲಿ ಮನೆ ಮತ್ತು ಅಪಾರ್ಟ್ಮೆಂಟ್ ಫ್ಲಾಟ್ಗಳ ಬಾಡಿಗೆ ದರ ಕುಸಿತಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ಅದರ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯನ್ನ ಹುಡುಕೋದು ಒಂದೇ, ಕನ್ಯಾಕುಮಾರಿ ಟು ಕಾಶ್ಮೀರಕ್ಕೆ ಪಾದಯಾತ್ರೆ ಮಾಡೋದು ಕೂಡ ಒಂದೇ ಅನ್ನೋ ಮಾತು ಇದೆ. ಯಾಕಂದ್ರೆ ಬೆಂಗಳೂರು ನಗರ ಅಷ್ಟು ಸುಲಭವಾಗಿ ಮನೆ ಬಾಡಿಗೆ ಸಿಗುವಂತೆ ಮಾಡಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ಈಗ ಮನೆ ಬಾಡಿಗೆಗೆ ಪಡೆಯಲು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್ ಇದೆ. ಮತ್ತೊಂದು ಕಡೆ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಅಂದ್ರೆ ಮುಂಗಡ ಕೊಟ್ಟು ಜನರು ಮನೆ ಬಾಡಿಗೆಗೆ ಪಡೆಯುತ್ತಾರೆ. ಹೀಗಿದ್ದಾಗ ದಿಢೀರಂತ ಬೆಂಗಳೂರಿನಲ್ಲಿ ಮನೆಗಳ ಬಾಡಿಗೆ ಭಾರೀ ಕುಸಿತ ಕಂಡಿದೆ. ಅದರಲ್ಲೂ ಕೂಡ ಬೆಂಗಳೂರಿನ IT corridor ಭಾಗದಲ್ಲೇ ಮನೆಗಳನ್ನ ಜನ ಖಾಲಿ ಮಾಡ್ತಿದ್ದಾರೆ ನೋಡಿ. ಅದಕ್ಕೆ ಏನು ಕಾರಣ ಅಂತೀರಾ? ಅದಕ್ಕೆ ಮೊದಲ ಕಾರಣ ನೀರು ಇಲ್ಲದೆ ಇರೋದು. ಹೌದು, ಇದಕ್ಕೆಲ್ಲ ಕಾರಣ ಆಗಿರೋದು ಬೆಂಗಳೂರಿನ ನೀರಿನ ಸಮಸ್ಯೆ. ಬೆಂಗಳೂರಿನಲ್ಲಿ ಸರಿಯಾಗಿ ಮಳೆ ಬೀಳದ ಕಾರಣಕ್ಕೆ ನೀರು ಸಿಗ್ತಿಲ್ಲ. ಒಂದು ಕಡೆ ಕಾವೇರಿ ನೀರಿಗೆ ಕೂಡ ಸಮಸ್ಯೆ ಎದುರಾಗಿದ್ದು, ಮತ್ತೊಂದು ಕಡೆ ಬೋರ್ವೆಲ್ ನೀರು ಕೂಡ ಬತ್ತಿ ಹೋಗಿದೆ. ಅದರಲ್ಲೂ ಕೂಡ ಬೆಂಗಳೂರಿನ ಬಹುತೇಕ ಅಪಾರ್ಟ್ಮೆಂಟ್ಗಳು ಜನರು ನೀರು ಇಲ್ಲದೆ ಪರದಾಡ್ತಿದ್ದಾರೆ, ಹಾಗೆ ನರಳಾಡ್ತಿದ್ದಾರೆ ಕೂಡ. ಇನ್ನು ಬೆಂಗಳೂರಿನ ಬಹುತೇಕ ಅಪಾರ್ಟ್ಮೆಂಟ್ ಜನರು ನೀರಿಗಾಗಿ ಬೋರ್ವೆಲ್ನ ನಂಬಿ ಕೂತಿದ್ರು. ಆದರೆ ಈಗಿನ ಸ್ಥಿತಿಯಲ್ಲಿ ಮಳೆ ಬಾರದೆ ಬೋರ್ವೆಲ್ ಕೂಡ ಬತ್ತಿದ್ದು ಜನರು ನೀರು ಇಲ್ಲದೆ ಮನೆ ತೊರೆಯುತ್ತಿದ್ದಾರೆ ನೋಡಿ. ಹೌದು, ಕೊರೋನಾ ಬಳಿಕ ಮತ್ತೆ ಎಲ್ಲ ಮಾಮೂಲಿ ಸ್ಥಿತಿಗೆ ಬಂದಿದೆ. ಬೆಂಗಳೂರಿನಲ್ಲಿ ಪರಿಸ್ಥಿತಿ ಬದಲಾಗಿದೆ. ಇಷ್ಟು ದಿನ ಖಾಲಿ ಇದ್ದ ಮನೆಗಳಿಗೆ ಈಗ ಭರ್ಜರಿ ಡಿಮ್ಯಾಂಡ್ ಕೂಡ ಬಂದಿತ್ತು. ಇನ್ನು ಕೊರೋನಾ ಬಂದಾಗ 5ರಿಂದ 10 ಸಾವಿರದ ಒಳಗೆ ಇದ್ದ ಮನೆ ಬಾಡಿಗೆ ಈಗ ಮತ್ತೆ ಮುಗಿಲು ಮುಟ್ಟಿತ್ತು. ಇನ್ನು ಜನರಿಗೆ ಅಪಾರ್ಟ್ಮೆಂಟ್ ಮತ್ತು ಫ್ಲ್ಯಾಟ್ಗಳಲ್ಲಿ ಮನೆ ಬಾಡಿಗೆಗೆ ಪಡೆಯೋದೇ ದೊಡ್ಡ ಚಾಲೆಂಜ್ ಕೂಡ ಆಗಿತ್ತು. ಆದರೆ ಇದೀಗ ದಿಢೀರಂತ ನೀರಿನ ಕೊರತೆ ಎದುರಾದ ಕಾರಣಕ್ಕೆ ಮತ್ತೊಮ್ಮೆ ಮನೆ ಬಾಡಿಗೆ ದರ ಕಡಿತ ಕಾಣ್ತಿದೆ. ಹೌದು, ಹಾಗಾದ್ರೆ ಎಲ್ಲೆಲ್ಲಿ ಮನೆ ಬಾಡಿಗೆ ಕುಸಿತ ಅಂತ ನೋಡೋದಾದ್ರೆ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಅಪಾರ್ಟ್ಮೆಂಟ್ನ ಫ್ಲಾಟ್ ಬಾಡಿಗೆ ದೊಡ್ಡ ಮಟ್ಟದಲ್ಲಿಯೇ ಇರುತ್ತೆ. ಇನ್ನು ಬೆಂಗಳೂರು ಕೇಂದ್ರ ಪ್ರದೇಶ ಅಂದ್ರೆ ಫ್ರೇಜರ್ ಟೌನ್, ಬಾಣಸವಾಡಿ, ಲಿಂಗರಾಜಪುರ ಹಾಗೆ ಎಲ್ಲ ಕಡೆ ಸೇರಿದಂತೆ ಸಿಲಿಕಾನ್ ಸಿಟಿ ಬೆಂಗಳೂರು ಕೇಂದ್ರ ಭಾಗದಲ್ಲಿ 2 BHK ಫ್ಲಾಟ್ಗಳು 20,000ರಿಂದ ಸುಮಾರು 35,000 ತನಕ ಬಾಡಿಗೆ ಇತ್ತು. ಹಾಗೆಯೇ 3 BHK ಫ್ಲಾಟ್ಗಳು ಕೂಡ ಬಾಡಿಗೆಗೆ 40,000ರಿಂದ 50,000 ತನಕ ಇದ್ವು. ಆದರೆ ಈಗ ದಿಢೀರ್ ಮನೆ ಬಾಡಿಗೆಯ ದರ ಬಿದ್ದು ಹೋಗಿದೆ. ಸುಮಾರು 20%ರಷ್ಟು ಬಾಡಿಗೆ ಕುಸಿದಿದೆ ಎನ್ನಲಾಗ್ತಿದೆ. ಅಲ್ಲದೆ ಈ ಪರಿಸ್ಥಿತಿ ಹೀಗೆ ಮುಂದುವರೆದು ನೀರು ಸಿಗದೇ ಇದ್ರೆ ಮತ್ತಷ್ಟು ಜನರು ಬೆಂಗಳೂರಿಂದ ತಮ್ಮ ಮನೆ ಬದಲಾಯಿಸುವಂತಹ ಸಾಧ್ಯತೆ ಕೂಡ ಇದೆ ಎನ್ನಲಾಗ್ತಿದೆ. ಹೌದು, ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಅಭಿವೃದ್ಧಿ ವೇಗವಾಗಿ ಸಾಗ್ತಿದೆ. ಅಭಿವೃದ್ಧಿ ಹೊಂದುತ್ತಿರುವಂತಹ ಬೆಂಗಳೂರು ದಕ್ಷಿಣ ಪ್ರದೇಶದಲ್ಲಿ 2 BHK ಫ್ಲಾಟ್ಗಳು 25,000ಕ್ಕಿಂತ ಕಡಿಮೆ ವೆಚ್ಚದಲ್ಲಿ ಮಾರಾಟ ಆಗ್ತಿದ್ವು. ಈಗ 3 BHK ಫ್ಲಾಟ್ಗಳ ಬಾಡಿಗೆ ಕೂಡ 30,000 ರೂಪಾಯಿ ಮೇಲೆ ಇತ್ತು. ಈ ಸಮಯದಲ್ಲಿ ನೀರಿನ ಕೊರತೆ ಪರಿಣಾಮ ಹಾಗೆ ಬೆಂಗಳೂರು ದಕ್ಷಿಣ ಭಾಗದಲ್ಲೂ ಕೂಡ ಬಾಡಿಗೆ ರೇಟ್ ಕುಸಿದು ಬಿದ್ದಿದೆ ಎನ್ನಲಾಗ್ತಿದೆ. ಅಲ್ಲದೆ ಯಲಹಂಕ ಮತ್ತು ಮಹದೇವಪುರ ಸೇರಿದಂತೆ ಬೆಂಗಳೂರು ನಗರದ ಬಹುತೇಕ ಪ್ರದೇಶಗಳಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಸ್ಥಿತಿ ಮತ್ತಷ್ಟು ಕೈ ಮೀರಿ ಹೋಗುವ ಸಾಧ್ಯತೆ ಇದ್ದು, ಈ ಬಗ್ಗೆ ಅಲರ್ಟ್ ಆಗಿದ್ದಾರೆ ಬಾಡಿಗೆ ಮನೆಗಳ ಮಾಲೀಕರು ನೋಡಿ.